104ನೇ ರಥೋತ್ಸವದ ಅಂಗವಾಗಿ ಈ ದಿನ ಎಲ್ಲ ಬಂಧುಗಳು, ಎಲ್ಲ ಬಾಂಧವರು, ಎಲ್ಲ ಗ್ರಾಮಸ್ಥರು, ಎಲ್ಲ ಪತ್ರಕರ್ತರು ಇಷ್ಟು ಇಷ್ಟು ಸಂಖ್ಯೆಯಲ್ಲಿ ನೆರೆದಿದ್ದು, ಇವತ್ತಿನ ಈ ಕಾರ್ಯಕ್ರಮ ಸಂಪೂರ್ಣ ವಿಜೃಂಭಣೆಯಾಗಿರೋದಕ್ಕೆ ಎಲ್ಲರಿಗೂ ನಾನು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸ್ತೇನೆ. ನಮ್ಮದು ಶ್ರೀ ವೈಷ್ಣವ ಸೇವಾ ಸಮಿತಿ ಅಂತ ಜಾತವಾರದಲ್ಲಿ ಹುಟ್ಟಿರ್ತಕ್ಕಂಥ ಸಮಿತಿ ಇದು. ಶ್ರೀ ವೈಷ್ಣವ ಬಂಧುಗಳು ಎಲ್ಲರೂ ಸೇರಿ ನಮ್ಮ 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 ಸ್ವಾಮೀಜಿಯವರ ನೇತೃತ್ವದ, GR Swamiji ಅವರ ನೇತೃತ್ವದಲ್ಲಿ ಈ ಒಂದು ಸಂಸ್ಥೆನ ನಡೆಸ್ಕೊಂತ ಈಕೆ 6 ವರ್ಷ ಆಗಿದೆ. 6 ವರ್ಷಗಳಿಂದ ಈ ಸಮಿತಿ ದಿನೇ ದಿನೇ ತನ್ನ ಕಾರ್ಯಚಟುವಟಿಕೆಗಳನ್ನ ಬೆಳೆಸ್ತಾ ಬಂದು, ಮೊದಲು ಈ ಪ್ರಸನ್ನ ಚೆನ್ನಕೇಶವ ಸ್ವಾಮಿ ದೇವಸ್ಥಾನದ ಮೇಲ್ವಿಚಾರಣೆ ಮತ್ತು ಕೈಂಕರ್ಯಗಳು ಮಾಡ್ತಕ್ಕಂಥದ್ದೆಲ್ಲನೂ ಅವರ ಅನುಯಾಯಿಗಳಾದಂತಹ ಕುಟುಂಬದವ್ರನ್ನೇ ಮಾಡ್ತಾ ಬರ್ತಿದ್ದಿದ್ದು. ಈ ವರ್ಷ ಶ್ರೀ ವೈಷ್ಣವ ಸೇವಾ ಸಮಿತಿ ಎಲ್ಲರೂ ಸೇರಿ ಈ ಒಂದು ಜಾತ್ರೆಯನ್ನು ವಿಜೃಂಭಣೆಯಿಂದ ಮಾಡಬೇಕು ಅಂತೇಳಿ ತೀರ್ಮಾನ ತಗೊಂಡು ಈ ವರ್ಷದ ಮೊದಲನೇ ಆದಿಯಾಗಿ 104ನೇ ರಥೋತ್ಸವದ ಕಾರ್ಯಕ್ರಮನ ಶ್ರೀ ವೈಷ್ಣವ ಸೇವಾ ಸಮಿತಿಯ ಮುಖಾಂತರ ಈ ಕಾರ್ಯಕ್ರಮನ ನಡೆಸ್ತಾ ಬಂದಿದ್ವಿ. ಇವತ್ತಿನ ಈ ಕಾರ್ಯಕ್ರಮ ನಾವು ಹಿಂದೆಂದೂ ಎಕ್ಸ್ಪೆಕ್ಟ್ ಮಾಡದೇ ಇರೋದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಬಂಧು ಬಾಂಧವರೆಲ್ಲ ಬಂದು ಮತ್ತು ಗ್ರಾಮಸ್ಥರೆಲ್ಲ ಬಂದು ಈ ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡೆದಿದೆ. ಇದಕ್ಕೆ ಮೊದಲನೇದಾಗಿ ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ, ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಪತ್ರಕರ್ತರುಗಳಿಗೂ ಧನ್ಯವಾದಗಳನ್ನ ತಿಳಿಸ್ತಾ ನಮ್ಮ ಮಾತುಗಳನ್ನ ಮುಗಿಸ್ತೇನೆ. ಈ ಬಂಧುಗಳೆಲ್ಲರ ಮುಖಾಂತರ ಪತ್ರಕರ್ತರಿಗೂ ಧನ್ಯವಾದಗಳು.
ಇಲ್ಲಿನ ಸ್ಥಳ ಮಹಿಮೆ ಬಗ್ಗೆ ಮಾತಾಡೋದಾದ್ರೆ?
ಸ್ಥಳ ಮಹಿಮೆ ಬಗ್ಗೆ ನಮಗೆ.
ಮಾದಕ ದ್ರವ್ಯದ ಮತ್ತೆ ಬೇರೆ ಬೇರೆ ಜಾಲಗಳ ಮತ್ತೆ ಆ ಒಂದು ಸುಳಿಯಲ್ಲಿ ಒಂದಷ್ಟು ನಮ್ಮ ಹುಡುಗರು ಸಿಕ್ಕಾಕೊಂತಾ ಇರೋದು ಗಮನಕ್ಕೆ ಬರ್ತಿದೆ. ಮೊದಲಿಗಿಂತನೂ ಒಂದಷ್ಟು ಜಾಸ್ತಿ ಆಗಿದೆ. ಇದರ ಕಡೆಗೆ ಸರ್ಕಾರಗಳು ಸಹ ಗಮನ ಹರಿಸ್ತಾ ಇದೆ, ಅಧಿಕಾರಿಗಳು ಇದ್ರ ಕಡೆ ಗಮನ ಹರಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ದೇವಸ್ಥಾನಕ್ಕೆ ಬರಲ್ಲ ಅಂತ ಹೇಳೋ ಮಾತು ನಾನು ಒಪ್ಪಲ್ಲ. ಮೊದಲಿಗೆ ಏನ್ ಜನ ಬರ್ತಿದ್ರು ಅದಕ್ಕಿಂತ ಹೆಚ್ಚಾಗಿ ಇವತ್ತು ನಾನು ನೋಡ್ತಾ ಇದ್ದೆ. ಯುವಕರ ದಂಡೇ ಬಂದು ಇಲ್ಲಿ ಸೇರಿದೆ, ಬಂದು ಎಲ್ಲರೂ ನೋಡ್ತಿದ್ದಾರೆ. ಈ ಭಕ್ತಿ ಯಾವತ್ತೂ ಕಡಿಮೆ ಆಗಿಲ್ಲ ಅಂತ ಅನ್ಸುತ್ತೆ. ಒಂದಷ್ಟು ಬೆರಳೆಣಿಕೆ ಅಷ್ಟು ಹುಡುಗರು ಮಾತ್ರ ಸಮಾಜಘಾತುಕ ಒಂದು ಕೈಗಳಿಗೆ ಸಿಕ್ಕಿ ಅದನ್ನ ತಮ್ಮ ಜೀವನವನ್ನ ಒಂದು ಬೇರೆ ದಾರಿನಲ್ಲಿ ತಗೊಂಡು ಹೋಗ್ತಿದ್ದಾರೆ. ಅವ್ರನ್ನೆಲ್ಲ ಸರಿ ಮಾಡ್ಬೇಕಾಗಿರುವಂತಹ ಬದ್ಧತೆ, ಜವಾಬ್ದಾರಿ ನಮ್ಗೆಲ್ಲ ಬೇಕು.
ಯುವ ಪೀಳಿಗೆಗೆ ಏನ್ ಹೇಳಕ್ ಬಯಸೋದು?
ಒಳ್ಳೆ ಕೆಲಸ ಮಾಡಿ, ನಿಮ್ಮ ಕಾಲ್ ಮೇಲೆ ನೀವು ನಿಂತ್ಕೊಳ್ಳಿ, ತಂದೆ ತಾಯಿಗೆ ಒಳ್ಳೆ ಮಕ್ಕಳಾಗಿ, ಊರಿಗೆ ಒಳ್ಳೆ ಪ್ರಜೆಗಳಾಗಿ, ನಿಮ್ಗೆ ನಿಜಕ್ಕೂ ಮುಂದಿನ ಭವಿಷ್ಯ ಆವಾಗ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ.
ನಾನು ನನಗೆ ಸ್ವಂತಕ್ಕೆ ಬೇಡ್ಕೊಳೋದಂತೂ ಬಿಟ್ಟಿದ್ದೀನಿ. ಯಾಕಂತಂದ್ರೆ ಆ ತೃಪ್ತಿ, ಆ ಸಂತೃಪ್ತಿಕರವಾದಂಥ ಜೀವನವನ್ನ ಆ ದೇವರು ಕೊಟ್ಟಿದ್ದಾನೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಮೊದಲು ಜಾತವಾರ ಗ್ರಾಮದ ಎಲ್ಲ ಗ್ರಾಮಸ್ಥರಿಗೂ ಒಳ್ಳೇದಾಗ್ಲಿ, ಅದ್ರ ಜೊತೆಗೆ ನನ್ನ chikkaballapura ಜನತೆಗೆ ಎಲ್ಲರಿಗೂ ಮತ್ತೆ ಒಳ್ಳೇದಾಗ್ಲಿ ಅಂತ ನಾನು ಇವತ್ತು ಕೇಳ್ಕೊಂಡಿದ್ದೀನಿ. ಈ ದಿನ ಏನು ಜಾತವಾರ ಗ್ರಾಮದಲ್ಲಿ ಪ್ರಸನ್ನ ಚೆನ್ನಕೇಶವ ಸ್ವಾಮಿಯ 104ನೇ ಬ್ರಹ್ಮರಥೋತ್ಸವ ನಡೀತಾ ಇರೋದು ನಿಜಕ್ಕೂ ಇತಿಹಾಸ ಪ್ರಸಿದ್ಧವಾದಂತಹ ಈ ಒಂದು ಕಾರ್ಯಕ್ರಮನ ಇಡೀ ನಮ್ಮ ಏನು ಗ್ರಾಮಸ್ಥರು ಜೊತೆಗೆ ಇಡೀ ಇದು ಸುತ್ತಲಿನ ಗ್ರಾಮಸ್ಥರು, ಚಿಕ್ಕಬಳ್ಳಾಪುರದವರು ಎಲ್ಲ ಸೇರಿ ಇಷ್ಟೊಂದು ವಿಜೃಂಭಣೆಯಿಂದ ಭಕ್ತಿಪೂರ್ವಕದಿಂದ ಮಾಡ್ತಾ ಇರೋದು. ನನ್ನ ದೇಶದ ಸಂಸ್ಕೃತಿ ಇನ್ನೂ ಎಷ್ಟೋ ಶತಮಾನಗಳವರೆಗೂ ನಿಲ್ಲುತ್ತೆ. ಇದಕ್ಕೆ ಯಾವತ್ತೂ ಈ ನನ್ನ ದೇಶದ ಸಂಸ್ಕೃತಿ ಅಳಿದು ಹೋಗಲ್ಲ ಅಂತ ಹೇಳೋದಕ್ಕೆ ಇವತ್ತು ಇದೊಂದು ಸಾಕ್ಷಿ. ತುಂಬಾ ವಿಜೃಂಭಣೆಯಾಗಿ ನಡೆದಿರುವಂತಹ ಈ ಒಂದು ಕಾರ್ಯಕ್ರಮ ಇನ್ನು ಮುಂದೆ ಸಹ ಇದೇ ರೀತಿ ನಡೀಲಿ. ಸುಮಾರು 15 ದಿನಗಳಿಂದ ಸಹ ವ್ರತಗಳನ್ನ ಪಾಲನೆ ಮಾಡ್ತಾ, ಆ ಏನೇನು ಆಚರಣೆಗಳು ಮಾಡಬೇಕು ಎಲ್ಲ ಮಾಡ್ತಾ, ಇನ್ನೂ ಒಂದು 4-5 ದಿವಸ ಈ ಕಾರ್ಯಕ್ರಮ ಇದೆ. ದೊಡ್ಡ ಕಾರ್ಯಕ್ರಮ, ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಎಲ್ಲರೂ ಪ್ರೀತಿ ಪೂರ್ವಕವಾಗಿ ಅನ್ಯೋನ್ಯವಾಗಿ ಈ ಒಂದು ಕಾರ್ಯಕ್ರಮ ಮಾಡ್ತಿದ್ದಾರೆ. ನಿಜಕ್ಕೂ ಸಂತೋಷ ಆಯ್ತು ಸರ್.
ಯುವ ಪೀಳಿಗೆ ಒಂದು ರೀತಿಯಾಗಿ.